Karavali Munjavu digital YouTube ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ.
ಶಿರಸಿ ಸಿದ್ದಾಪುರ ಕ್ಷೇತ್ರದ ಶಾಸಕರು ಹಾಗೂ ವಿಧಾನಸಭಾ ಅಧ್ಯಕ್ಷ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಶಾಲಾ ವಿದ್ಯಾರ್ಥಿಗಳೊಂದಿಗೆ ಗಣಪತಿ ಉಪನಿಷತ್ತಿನ ಗಣಪತಿ ಅಥರ್ವ ವೇದ ಮಂತ್ರವನ್ನ ಅತ್ಯಂತ ಸುಶ್ರಾವ್ಯವಾಗಿ ಹಾಡುವುದರೊಂದಿಗೆ ಸಾರ್ವಜನಿಕರಿಗೆ ಅಚ್ಚರಿ ಮೂಡಿಸಿದರು. ಸಿದ್ದಾಪುರ ತಾಲೂಕಿನ ಕೊರ್ಲಕೈ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಜಿಡ್ಡಿ ಹಿರಿಯ ಪ್ರಾಥಮಿಕ ಶಾಲೆಯ ನೂತನ ಕೊಠಡಿಯ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾದ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಶಾಲಾ ವಿದ್ಯಾರ್ಥಿಯೊಂದಿಗೆ ಗಣಪತಿ ಉಪನಿಷತ್ತಿನ ಗಣಪತಿ ಅಥರ್ವ ವೇದವನ್ನ ಹಾಡಿದರು. ಹಿಂದೆ ನೂತನ ಕೊಠಡಿಯ ಶಂಕುಸ್ಥಾಪನೆ ಸಂದರ್ಭದಲ್ಲಿ ಮಕ್ಕಳಿಂದ ಶ್ಲೋಕ ಹೇಳಲು ತಿಳಿಸಲಾಗಿತ್ತು. ಆ ಸಂದರ್ಭದಲ್ಲಿ ಸರಿಯಾಗಿ ಕಂಠಪಾಠವನ್ನ ಮಾಡುವಂತೆ ಸೂಚಿಸಿದ್ದರು. ಅದನ್ನ ನೆನಪಿನಲ್ಲಿಟ್ಟುಕೊಂಡು ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಶಾಲಾ ಕೊಠಡಿ ಉದ್ಘಾಟನೆಗೆ ಬಂದಾಗ ಮಕ್ಕಳಿಂದ ಉಪನಿಷತ್ತಿನ ವೇದ ಮಂತ್ರವನ್ನ ಹೇಳಿಸಿದರು. ಶಾಲಾ ವಿದ್ಯಾರ್ಥಿಗಳು ಉಪನಿಷತ್ತಿನ ವೇದ ಮಂತ್ರವನ್ನ ಹೇಳುವಾಗ ವಿದ್ಯಾರ್ಥಿಗಳೊಂದಿಗೆ ಧ್ವನಿಗೂಡಿಸಿ ಸ್ಪೀಕರ್ ಕಾಗೇರಿ ತಾವೂ ವೇದ ಮಂತ್ರವನ್ನ ಹಾಡಿದರು.
ಸೂರ್ಯವರ್ಚಸ್ವಿ ಭವತಿ. ಸೂರ್ಯಗ್ರಹೇ ಮಹಾನದ್ಯಾಂ ಪ್ರತಿಮಾ ಸನ್ನಿಧೌ ವಾ ಜಪ್ತ್ವಾ ಸಿದ್ಧಮಂತ್ರೋ ಭವತಿ. ಮಹಾವಿಘ್ನಾತ್ ಪ್ರಮುಚ್ಯತೆ, ಮಹಾದೋಷಾತ್ ಪ್ರಮುಚ್ಯತೆ, ಮಹಾಪ್ರತ್ಯವಾಯಾತ್ ಪ್ರಮುಚ್ಯತೆ, ಪ್ರಮುಚ್ಯತೆ. ಸ ಸರ್ವವಿದ್ಭವತಿ, ಸ ಸರ್ವವಿದ್ಭವತಿ ಯ ಏವಂ ವೇದ ಇತ್ಯುಪನಿಷತ್ತು. ಓಂ ಸಹನಾ ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ, ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ, ಸ್ಥಿರೈರಂಗೈಸ್ತುಷ್ಟುವಾಗುಂಸಸ್ತನೂಭಿಃ ವ್ಯಶೇಮ ದೇವಹಿತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ.
ಈ ಸಂದರ್ಭದಲ್ಲಿ ಶಿರಸಿ ಶೈಕ್ಷಣಿಕ ಜಿಲ್ಲೆಯ ಡಿಡಿಪಿಐ ದಿವಾಕರ್ ಶೆಟ್ಟಿ, ಸಿದ್ದಾಪುರ ಬಿಇಒ ಸದಾನಂದ ಸ್ವಾಮಿ, ಶಾಲಾ ಮುಖ್ಯಾಧ್ಯಾಪಕ ಪಿಜಿ ನಾಯ್ಕ್ ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳು ಮತ್ತು ಹಳೆ ವಿದ್ಯಾರ್ಥಿಗಳು, ಪಾಲಕರು ಉಪಸ್ಥಿತರಿದ್ದರು. ಮನೆ ಮನೆಗೆ ಹೋಗಿ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಮಾಡುತ್ತಿರುವ ಹಳವಳ್ಳಿಯ ಅಂಚೆಯಣ್ಣ ಭಾಸ್ಕರ್ ಭಟ್ ಇದೀಗ ಎಲ್ಲರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಅಂಕೋಲಾಕ್ಕೆ ತೆರಳಲು ಸಂಪರ್ಕ ಕಡಿತಗೊಂಡ ಗ್ರಾಮದಲ್ಲಿ ಅಂಚೆ ಭಾಸ್ಕರಣ್ಣನ ಕಾರ್ಯ ಶ್ಲಾಘನೀಯವಾಗಿದೆ. ಇಂದಿನ ದಿನಗಳಲ್ಲಿ ಸರ್ಕಾರದ ಯಾವುದೇ ಸೌಲಭ್ಯವನ್ನ ಪಡೆಯಬೇಕೆಂದರೆ ಬೇಕಾದ ಅತಿ ಪ್ರಮುಖ ದಾಖಲೆ ಪತ್ರಗಳಲ್ಲಿ ಆಧಾರ್ ಕಾರ್ಡ್ ಕೂಡ ಒಂದು. ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಅಪ್ಡೇಟ್ ಮಾಡಿಸಲು ಡೋಂಗ್ರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಜನರು ತಾಲೂಕಾ ಕೇಂದ್ರ ಅಂಕೋಲಾಕ್ಕೆ ಹೋಗಬೇಕಿತ್ತು. ಸ್ಥಳೀಯವಾಗಿ ಸಂಪರ್ಕ ಮಾಧ್ಯಮ ಕಡಿತಗೊಂಡಿದ್ದ ಕಾರಣ ತಾಲೂಕು ಕೇಂದ್ರಕ್ಕೆ ಹೋಗಬೇಕೆಂದರೆ ಜನರು ತಮ್ಮ ಕೆಲಸ ಕಾರ್ಯಗಳನ್ನ ಬಿಟ್ಟು ಒಂದು ದಿನ ಸಂಪೂರ್ಣವಾಗಿ ಮೀಸಲಿಡುವ ಅನಿವಾರ್ಯವಿದೆ. ಆದ ಕಾರಣ ಸ್ಥಳೀಯ ಹಳವಳ್ಳಿಯ ಅಂಚೆಯಣ್ಣ ಎಂದೇ ಕರೆಯಲ್ಪಡುವ ಪೋಸ್ಟ್ ಮಾಸ್ಟರ್ ಭಾಸ್ಕರ್ ಭಟ್ಟರು ಜನರ ಮನೆ ಮನೆಗೆ ಹೋಗಿ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಅಳವಡಿಸುವ ಕಾರ್ಯ ಮಾಡುತ್ತಿದ್ದಾರೆ. ಕೆಲ ಕಡೆ ಇಂಟರ್ನೆಟ್ ಸಮಸ್ಯೆ ಇರುವುದರಿಂದ ಇಂಟರ್ನೆಟ್ ಇದ್ದಲ್ಲೇ ಹೋಗಿ ಅಲ್ಲಿಯೇ ಸೇವೆ ನೀಡುತ್ತಿದ್ದಾರೆ.
ನೆರೆಯಿಂದ ಚೇತರಿಸಿಕೊಳ್ಳುತ್ತಿರುವ ಡೋಂಗ್ರಿ ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಭಾಗದಲ್ಲೂ ಸಂಚರಿಸಿ ಆಧಾರ್ ಕಾರ್ಡ್ಗೆ ಫೋನ್ ನಂಬರ್ ಸೇರಿಸುವ ಕಾರ್ಯ ಮಾಡುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಪೋಸ್ಟ್ ಸೇವೆಯಲ್ಲಿ ಬಹಳ ವರ್ಷದಿಂದ ಸೇವೆ ಸಲ್ಲಿಸುತ್ತಿರುವ ಇವರು ಅಂಚೆ ಇಲಾಖೆಗೆ ಸಂಬಂಧಿಸಿದ ಯಾವುದೇ ಜನಪರ ಯೋಜನೆ ಬಂದರೂ ಜನರಿಗೆ ಅತಿ ಶೀಘ್ರವಾಗಿ ಮಾಹಿತಿ ನೀಡಿ ಅದರ ಸೌಲಭ್ಯ ದೊರೆಯುವಂತೆ ಮಾಡುತ್ತಿರುವ ಕಾರಣ ಹಳವಳ್ಳಿ, ಕಲ್ಲೇಶ್ವರ, ಹೆಗ್ಗಾರ ಜನರಿಂದ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಅಂಕೋಲ ತಾಲೂಕಿನ ಸ್ವಾತಂತ್ರ್ಯ ಸಂಗ್ರಾಮ ಭವನದಲ್ಲಿ ಪ್ರಸಕ್ತ ಸಾಲಿನ ಗಣೇಶೋತ್ಸವ ಸಂಬಂಧ ಪೂರ್ವಭಾವಿ ಸಭೆ ನಡೆಯಿತು. ಕೇವಲ 2 ದಿನ ಸರ್ಕಾರದ ಸುತ್ತೋಲೆ ಪಾಲಿಸಿ ದೇವಸ್ಥಾನಗಳು ಮತ್ತು ಮನೆಗಳಲ್ಲಿ ಮೂರ್ತಿ ಪ್ರತಿಷ್ಠಾಪಿಸಿ ಶಾಂತಿ ರೀತಿಯಿಂದ ಗಣೇಶೋತ್ಸವ ಆಚರಿಸಲು ತಿಳಿಸಲಾಯಿತು. ಮುಖ್ಯಮಂತ್ರಿಗಳು 5ನೇ ತಾರೀಕಿನಂದು ಯಾವ ರೀತಿ ನಿರ್ಣಯ ಕೈಗೊಳ್ಳುತ್ತಾರೆ ಅದೇ ರೀತಿ ತಾಲೂಕಿನಲ್ಲಿ ಅವಕಾಶ ನೀಡುತ್ತೇನೆ. ಆರೋಗ್ಯ ಬಹುಮುಖ್ಯ. ಕೋವಿಡ್ ಮೊದಲನೇ ಅಲೆ ಮತ್ತು ಎರಡನೇ ಅಲೆಗಳಲ್ಲಿ ಸಹಕರಿಸಿದ ಅಂಕೋಲಾದ ನಾಗರಿಕರು ಈಗಲೂ ಸಹಕರಿಸಿ ಎಂದು ತಾಲೂಕಾ ದಂಡಾಧಿಕಾರಿ ಉದಯ್ ಕುಂಬಾರ್ ಹೇಳಿದರು.
ಸುಮಾರು 2 ವರ್ಷಗಳಿಂದ ಈ ಕೋವಿಡ್ ಮಹಾಮಾರಿಯಿಂದ, ಸೋಂಕು ರೋಗಗಳಿಂದ ಬಹಳಷ್ಟು ಕಾರ್ಯಕ್ರಮಗಳು, ಬಹಳಷ್ಟು ಹಬ್ಬಗಳನ್ನು ನಾವು ತಿಳಿಸ್ತಾ ಇದ್ದೇವೆ. ಉದ್ದೇಶ ಇಷ್ಟೇ, ಕೋವಿಡ್ ಸೋಂಕು ರೋಗ ಇರೋದ್ರಿಂದ, ಬಹಳಷ್ಟು ಜನ ಸಂದಣಿ ಆಗೋದ್ರಿಂದ, ನಾವು ಕೋವಿಡ್ ನಿಯಮಗಳನ್ನು ಪಾಲಿಸಿ ಮಾಡದೇ ಇರೋದ್ರಿಂದ ಆ ರೋಗವನ್ನು ನಾವೇ ಸ್ವಾಗತ ಮಾಡ್ತಾ ಇದ್ದೀವಿ. ಆ ಉದ್ದೇಶಕ್ಕಾಗಿ ಸರ್ಕಾರ ಯಾವುದೇ ಒಂದು ಹಬ್ಬ ಆಚರಣೆಗಳನ್ನು ಯಾವ ರೀತಿ ಮಾಡಬೇಕು ಅನ್ನೋ ಬಗ್ಗೆ ಮಾರ್ಗಸೂಚಿ ಹೊರಡಿಸಿದ ಪ್ರಕಾರ ನಾವು ಎಲ್ಲರೂ ಅದರ ಪ್ರಕಾರ ಕಾರ್ಯಕ್ರಮ ಮಾಡಬೇಕು.
ಇನ್ನು ಸಿಪಿಐ ಸಂತೋಷ್ ಶೆಟ್ಟಿ ಮಾತನಾಡಿ, ಕೋವಿಡ್ ಇರುವುದರಿಂದ ಸಾರ್ವಜನಿಕರ ಸಹಕಾರ ಅಗತ್ಯ ಎಂದರು.
ನಿಮಗೆ ಗೊತ್ತಿದೆ, ಕೋವಿಡ್ ಬಂತು, ಮೊದಲನೇ ಅಲೆ ಬಂತು, ನಾವು ಬಹಳಷ್ಟು ನಮ್ಮ ಹಿರಿಯರನ್ನ ಕಳ್ಕೊಂಡ್ವಿ. ಎರಡನೇ ಅಲೆ ಬಂತು, ಬಹಳಷ್ಟು ಯುವಕರನ್ನ ಕಳ್ಕೊಂಡ್ವಿ. ಈಗ ಮೂರನೇ ಅಲೆ ಶುರುವಾಗಿದೆ ಅಂತ ಹೇಳ್ತಾ ಇದ್ದಾರೆ. ನಾನು ಮೊನ್ನೆ ಪೇಪರ್ ಓದಿದೆ, ಗೋವಾದಲ್ಲಿ ಒಂದು ಡೆಲ್ಟಾ ವೇರಿಯಂಟ್ ಪತ್ತೆ ಆಗಿದೆ ಅಂತ ಹೇಳಿ. ಗೋವಾ ನಮ್ಮಿಂದ ಸಾಕಷ್ಟು ಏನು ದೂರ ಇಲ್ಲ, ಬಹಳ ಹತ್ತಿರದಲ್ಲೇ ಇದೆ. ಹಾಗಾಗಿ ನಾವು ಬಹಳಷ್ಟು ಮುನ್ನೆಚ್ಚರಿಕಾ ಕ್ರಮವನ್ನ ಕೈಗೊಳ್ಳಬೇಕಾಗಿದೆ. ಈ ನಿಟ್ಟಿನಲ್ಲಿ ಸರ್ಕಾರ ಒಂದು ಮಾರ್ಗದರ್ಶಿ ಸೂಚನೆಗಳನ್ನು ಹೊರಡಿಸಿದೆ. ನನಗೆ ಗೊತ್ತಿರುವ ಹಾಗೆ ಅಂಕೋಲದಲ್ಲಿ ನಾನು ಪೇಪರಲ್ಲಿ ಓದಿದ್ದೆ, ಮತ್ತೆ ನಮ್ಮ ಅಧಿಕಾರಿ ಮತ್ತೆ ಸಿಬ್ಬಂದಿಗಳು ಹೇಳ್ತಾ ಇದ್ರು, ಮೊದಲನೇ ವೇವಲ್ಲಿ ಅಂಕೋಲದ ಜನ ಬಹಳ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ರು, ಬಹಳಷ್ಟು ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡ್ರು. ಅದೇ ರೀತಿ ಸೆಕೆಂಡ್ ವೇವ್ ಟೈಮಲ್ಲೂ ಸಹ ಬಹಳಷ್ಟು ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡ್ರು.
ಈ ಸಂದರ್ಭದಲ್ಲಿ ತಾಲೂಕ್ ಪಂಚಾಯತ್ ಇಒ ಸಾವಂತ್ ಮಾತನಾಡಿ, ಕಳೆದ 2 ವರ್ಷಗಳಿಂದ ವಿದ್ಯಾರ್ಥಿಗಳು ಕೋವಿಡ್ನಿಂದ ಮನೆಯಲ್ಲಿದ್ದು ಖಿನ್ನತೆಗೊಳಗಾಗಿದ್ದಾರೆ. 3 ದಿನ ಸಂಭ್ರಮಪಟ್ಟು ಜೀವನವನ್ನೇ ಹಾಳು ಮಾಡಿಕೊಳ್ಳುವುದಕ್ಕಿಂತ ಕೋವಿಡ್ ನಿಯಮಗಳನ್ನು ಪಾಲಿಸಿ ಉತ್ಸವ ಆಚರಿಸೋಣ ಎಂದರು. ಪುರಸಭೆ ಮುಖ್ಯಾಧಿಕಾರಿ ಶ್ರುತಿ ಗಾಯಕ್ವಾಡ್ ಮಾತನಾಡಿ, ಪುರಸಭೆ ವ್ಯಾಪ್ತಿಯ ಗಣೇಶನನ್ನ ಕುಳ್ಳಿರಿಸುವುದು ಮತ್ತು ವಿಸರ್ಜನೆ ಮಾಡುವ ಸ್ಥಳಗಳನ್ನು ತಿಳಿಸಿ ಪರವಾನಿಗೆ ಪಡೆಯಿರಿ ಎಂದರು. ನಾವು 30 ವರ್ಷಗಳಿಂದ ಗಣೇಶೋತ್ಸವ ಮಾಡುತ್ತಿದ್ದೇವೆ. ಆದರೆ ಚಪ್ಪರವನ್ನ ಹಾಕಿ ಉತ್ಸವ ಮಾಡುವುದು ವಾಡಿಕೆ. ದೇವಸ್ಥಾನದಲ್ಲಿ ಕುಳ್ಳಿರಿಸಲು ಆಗದು. ಏನು ನಿರ್ಣಯವನ್ನ ಕೊಡುತ್ತೀರಿ ಎಂದು ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯವರು ಪ್ರಶ್ನಿಸಿದರು.
ನೀವು ಸರ್ಕಾರದ ನಿಯಮಗಳನ್ನ ಪಾಲನೆ ಮಾಡಲಿಕ್ಕೆ ಅವಕಾಶವನ್ನ ಕೊಟ್ಟು ನಮಗೆ 11 ದಿನ ಅವಕಾಶ ಕೊಡಬೇಕೇಳಿ ನಾನು ವಿನಂತಿಸಿಕೊಳ್ತೇನೆ. ಸರ್ಕಾರ ಈಗಾಗಲೇ ನಾವು ಎಷ್ಟು ದಿವಸ ಇಡಬೇಕು ಏನ್ ಹೇಳೋದ್ರ ಬಗ್ಗೆ ಇನ್ನೂ ತನಕನೂ ಕೂಡ ಯಾವುದೋ ಒಂದು ಮಾಹಿತಿಯನ್ನ ನೀಡಲಿಲ್ಲ. 5ನೇ ತಾರೀಕಿಗೆ ಸಭೆ ಮಾಡಿ ನೀಡ್ತೇವೆ ಅಂತ ಹೇಳ್ಕೊಂಡು ಹೇಳಿದ್ದಾರೆ. ಸರ್ಕಾರದ ಸುತ್ತೋಲೆ ಯಾವ ನೀವು ನಿರ್ದಿಷ್ಟವಾದ ಕಾರಣಗಳನ್ನ ಇಟ್ಕೊಂಡು ನೀವು ಮಾಡ್ಲಿಕ್ಕೆ, ಕೊರೋನಾದ ನಿರ್ದಿಷ್ಟ ಕಾರಣಗಳನ್ನ ಇಟ್ಕೊಂಡು ಮಾಡ್ಲಿಕ್ಕೆ ಹೇಳ್ತಿರೋ ಅವೆಲ್ಲವನ್ನ ಪಾಲಿಸಿಕೊಂಡು ನಾವು ಮಾಡ್ಲಿಕ್ಕೆ ತಯಾರಿದ್ದೇವೆ. ಆದ್ರೆ ನಮಗೆ ಗಣೇಶೋತ್ಸವನ್ನ 11 ದಿನ ಇಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಹೇಳೋದು ನಮ್ಮ ವಿನಂತಿ. ಅದ ನಂತರ ಸರ್ಕಾರ ಯಾವ ನಿರ್ಣಯ ತಗೊಳ್ತದೆ ಅದಕ್ಕೆ ನಾವು ಬದ್ಧರಾಗಿರ್ತೇವೆ ಅಂತ ಹೇಳ್ಕೊಂಡು ನಾವು ವಿನಂತಿಸ್ಕೊಳ್ತೇವೆ. ಅದ್ರ ಜೊತೆಯಲ್ಲಿ ಇಲ್ಲೂ ತನಕನು ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ ನಮ್ಮ ಎಲ್ಲರಿಗೂ ಕೂಡ ಒಳ್ಳೆಯ ರೀತಿಯಲ್ಲಿ ಸಹಕಾರ ಕೊಟ್ಟಿದೆ. ಮುಂದಿನ ದಿನಗಳಲ್ಲೂ ಕೂಡ ಕೆಲವೊಂದು ವಿಚಾರದಲ್ಲಿ ತಾರತಮ್ಯ ಇರ್ತದೆ, ಅದನ್ನ ಅಧಿಕಾರಿಗಳು ಮನಗಂಡು ಕೆಲವು ನ್ಯೂನತೆಗಳನ್ನ ಸ್ಥಳೀಯ ಮಟ್ಟದಲ್ಲಿ ಇರುವುದನ್ನ ಮರೆತು.
ಸೆಪ್ಟೆಂಬರ್ 5ನೇ ತಾರೀಕಿನಂದು ಮುಖ್ಯಮಂತ್ರಿಗಳು ಕೈಗೊಳ್ಳುವ ನಿರ್ಣಯದ ಮೇಲೆ ತೀರ್ಮಾನ ತೆಗೆದುಕೊಳ್ಳೋಣ ಎಂದು ಅಧಿಕಾರಿಗಳು ಉತ್ತರಿಸಿದರು. ಹಿಲ್ಲೂರು, ಅಂಕೋಲಾ, ಜುಗಾ ಕೇಣಿ ಆಟೋ ರಿಕ್ಷಾ ಚಾಲಕರು ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದರು. HESCOM engineer Praveen Naik, PSI Premangouda Patil, PSI Praveen Kumar, ತಾಲೂಕಿನ 74 ಗಣೇಶೋತ್ಸವ ಸಮಿತಿಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಭಟ್ಕಳ ತಾಲೂಕಿನ ಮಾವಿನಕುರ್ವೆ ಗ್ರಾಮ ಪಂಚಾಯಿತಿ ಬೆಳ್ಳಿ ಘನತ್ಯಾಜ್ಯ ವಿಲೇವಾರಿ ಘಟಕ ನಿರ್ಮಾಣಕ್ಕೆ ಸ್ಥಳೀಯರ ವಿರೋಧಕ್ಕೆ ಸಂಬಂಧಿಸಿದಂತೆ ಭಟ್ಕಳ ಸಹಾಯಕ ಆಯುಕ್ತೆ ಮಮತಾದೇವಿ, ತಹಶೀಲ್ದಾರ್ ಎಸ್ ರವಿಚಂದ್ರ, ತಾಲೂಕ್ ಪಂಚಾಯತ್ ಇಒ ಪ್ರಭಾಕರ್ ಚಿಕ್ಕನಮನೆ ಅವರೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದರು. ಈ ಸಂದರ್ಭದಲ್ಲಿ ವಿಲೇವಾರಿ ಘಟಕ ನಿರ್ಮಾಣಕ್ಕೆ ವಿರೋಧ ವ್ಯಕ್ತಪಡಿಸಿದ ಯೂಸುಫ್, ಮಂಜುನಾಥ್ ನಾಯ್ಕ್, ಶ್ರೀಧರ್ ನಾಯ್ಕ್ ಮತ್ತಿತರರು ಮಾವಿನಕುರ್ವೆ ಗ್ರಾಮ ಪಂಚಾಯತ್ ಆಡಳಿತ ಜನರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಮುಖ್ಯ ರಸ್ತೆಗೆ ಹೊಂದಿಕೊಂಡು ವಿಲೇವಾರಿ ಘಟಕ ನಿರ್ಮಿಸಲು ಮುಂದಾಗಿದೆ. ಇಲ್ಲಿಯೇ ಪಕ್ಕದಲ್ಲಿ ಹೊಳೆ ಹರಿದು ಹೋಗುತ್ತಿದೆ. ಇದು ಜನಸಾಮಾನ್ಯರ ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯ ಬೆಳವಣಿಗೆಯಲ್ಲ. ನಾವು ಯಾವುದೇ ಕಾರಣಕ್ಕೂ ಇಲ್ಲಿ ತ್ಯಾಜ್ಯ ವಿಲೇವಾರಿ ಘಟಕ ನಿರ್ಮಿಸಲು ಬಿಡುವುದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಜನರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಕಸ ತ್ಯಾಜ್ಯ ವಿಲೇವಾರಿ ಘಟಕ ನಿರ್ಮಿಸಲು ಮುಂದಾಗಿರುವುದು ಸರಿಯಲ್ಲ. ಜನರ ಇಚ್ಛೆಗೆ ವಿರುದ್ಧವಾಗಿ ಘಟಕ ನಿರ್ಮಿಸಿದರೆ ರಸ್ತೆಗೆ ಇಳಿದು ಪ್ರತಿಭಟನೆ ನಡೆಸುತ್ತೇವೆ ಎಂದು ಬೆಳ್ಳಿ ನಿವಾಸಿ ಯೂಸುಫ್ ತಿಳಿಸಿದರು.
ಈ ಜಾಗ ಇಲ್ಲಿಂದ ಎಷ್ಟು ದೂರ ಇದೆ, ಇಲ್ಲಿ ಸಮುದ್ರ ಇದೆ, ಇಲ್ಲಿ ಹೋಗುವ ರಸ್ತೆ ಇದೆ, ಕಂಪ್ಲೀಟ್ ಹೋಗ್ತದೆ ಬರ್ತದೆ. ಇವತ್ತು ಎಸಿ ಅವರು ವಿಸಿಟ್ ಬಂದಿದ್ದಾರೆ. ಇವರಂತ ಯಾರಿಗೂ ಗಮನ ತಗೊಳ್ಳಿಲ್ಲ. ಮಾವಿನಕೊರೆ ಪಂಚಾಯತ್ನವರು ನಮ್ಗೆ ಯಾರಿಗೂ ಹೇಳಿಲ್ಲ.
ಇದಕ್ಕೆ ಪ್ರತಿಯಾಗಿ ಸ್ಥಳದಲ್ಲಿದ್ದ ಮಾವಿನಕುರ್ವೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ದಾಸಾ ನಾಯ್ಕ್, ಇಲ್ಲಿ ನಿರ್ಮಿಸಲಾಗುತ್ತಿರುವ ವಿಲೇವಾರಿ ಘಟಕದಲ್ಲಿ ಒಣಕಸವನ್ನ ಮಾತ್ರ ಸಂಗ್ರಹಿಸಲಾಗುತ್ತದೆ. ಜನರಿಗೆ ಯಾವುದೇ ಕಾರಣಕ್ಕೂ ತೊಂದರೆಯಾಗುವುದಿಲ್ಲ. ಈಗಾಗಲೇ ಜಿಲ್ಲಾಡಳಿತ ಘಟಕ ನಿರ್ಮಾಣಕ್ಕಾಗಿ 30 ಗುಂಟೆ ಜಾಗವನ್ನ ಕಳೆದ ಮೇ ತಿಂಗಳಿನಲ್ಲಿ ಮಂಜೂರು ಮಾಡಿದೆ. ಕಟ್ಟಡ ನಿರ್ಮಾಣಕ್ಕೆ ಹಣವನ್ನು ಒದಗಿಸಲಾಗಿದೆ. ಬೇಕಾದರೆ ಯಾರು ವಿರೋಧ ಪಡಿಸುತ್ತಾರೋ ಅವರನ್ನ ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಬೇರೆ ಕಸ ವಿಲೇವಾರಿ ಘಟಕಕ್ಕೆ ಕರೆದುಕೊಂಡು ಹೋಗುತ್ತೇವೆ. ಸಾಧಕ ಬಾಧಕಗಳನ್ನ ನೋಡಿಕೊಂಡು ನೀವೇ ನಿರ್ಧಾರ ತೆಗೆದುಕೊಳ್ಳಬಹುದು ಎಂದರು.
ನಮ್ಮ ತ್ಯಾಜ್ಯ ವಿಲೇವಾರಿ ಕಸ ಘಟಕ ಅಂತ ಹೇಳಿ ಇಲ್ಲಿ ರೆಡಿಯಾಗಿದ್ದು, ಇದು ಒಣ ಕಸ ಹಾಕುವಂತದ್ದು, ಯಾವುದೇ ಹಸಿ ಕಸವನ್ನ ನಾವು ಇಲ್ಲಿ ತರುವುದಿಲ್ಲ. ಮತ್ತೆ ಎಲ್ಲ ಸಾರ್ವಜನಿಕ ಉಪಯೋಗಕ್ಕಾಗಿ ಒಳ್ಳೆ ಇದನ್ನ ಇಲ್ಲಿ ಒಳ್ಳೆ ಬಿಲ್ಡಿಂಗ್ ಮಾಡಿ ನಾವು ಎಲ್ಲೇ ಓಪನ್ ಆಗಿ ಇಡುವಂತದ್ದಿಲ್ಲ. ಯಾವುದೇ ಜನರು ತೊಂದರೆ ಆಗದಂತೆ ನೋಡಿಕೊಳ್ಳುವಂತದ್ದು ನಮ್ಮ ಪಂಚಾಯತ್ ಹಾಗೂ ಈಗಾಗಲೇ DC ಅವರು ನಮಗೆ 30 ಗುಂಟೆ ಜಾಗವನ್ನ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ. 2019ರಲ್ಲಿ ನಾವು ठराव ಮಾಡಿ ಕಳಿಸಿದ್ದೇವೆ. ಈಗಾಗಲೇ ಕಳೆದ ಮೇದಲ್ಲಿ ಸ್ಯಾಂಕ್ಷನ್ ಆಗಿದೆ. ಅದನ್ನ ತ್ಯಾಜ್ಯ ವಿಲೇವಾರಿ ಘಟಕದ ಇದಾಗಿ ದುಡ್ಡು ಕೂಡ ಕೊಟ್ಟಿದ್ದಾರೆ. ಈಗ ಮಾಡೋದು ಒಂದೇ ನಮ್ದು ಬಾಕಿ ಇದೆ. ಮಾಡು, ನಿಮ್ಗೆ ಏನು ವ್ಯವಸ್ಥೆ ಬೇಕು ಮಾಡ್ತೇನೆ, ಅದನ್ನ ಮಾಡಿ ಅಂತ ಹೇಳುವಂತದ್ದು ಒಪ್ಪಿಗೆ ಕೊಟ್ಟಿದ್ದಾರೆ.
ಆದರೆ ಇದಕ್ಕೆ ಒಪ್ಪದ ಸ್ಥಳೀಯರು ಈ ಘನತ್ಯಾಜ್ಯ ವಿಲೇವಾರಿ ಘಟಕ ಈ ಹಿಂದೆ ತಲಗೋಡಿಗೆ ಮಂಜೂರಾಗಿತ್ತು, ಅಲ್ಲಿನ ಜನರ ವಿರೋಧದಿಂದ ಸ್ಥಳಾಂತರಗೊಂಡಿದೆ, ಯಾರಿಗೆ ಏನೂ ತೊಂದರೆಯಾಗುವುದಿಲ್ಲವಾದರೆ ಅಲ್ಲಿಂದ ಸ್ಥಳಾಂತರಿಸಿದ್ದು ಏಕೆ ಎಂದು ತಿರುಗೇಟು ನೀಡಿದರು. ವಾದ ಪ್ರತಿವಾದದ ಸ್ಥಳದಲ್ಲಿ ಕೆಲಕಾಲ ಬಿಸಿ ವಾತಾವರಣ ಸೃಷ್ಟಿಸಿತು. ಈ ಸಂದರ್ಭದಲ್ಲಿ ಪಂಚಾಯತ್ ಅಧ್ಯಕ್ಷೆ ಸುಮಿತ್ರಾ ರಾಮಗೊಂಡ ಉಪಸ್ಥಿತರಿದ್ದರು. ಯಲ್ಲಾಪುರದ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಭಾಭವನದಲ್ಲಿ ಕವಿ ಮತ್ತು ಪತ್ರಕರ್ತ ಸುಬ್ರಾಯ್ ಬಿದ್ರಮನೆ ರಚಿತ ಬೊಗಸೆ ತುಂಬಾ ಪ್ರೀತಿ ಎಂಬ ಕವನ ಸಂಕಲನ ಬಿಡುಗಡೆ ಸಮಾರಂಭ ಆಯೋಜಿಸಲಾಗಿತ್ತು. ನಾಮಾಂಕಿತ ಸಾಹಿತಿಗಳು, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಮಾಸ್ಕೇರಿ ಎಂ ನಾಯಕ್ ಕವನ ಸಂಕಲನ ಬಿಡುಗಡೆ ಮಾಡಿದರು. ವಿಶ್ರಾಂತ ಪ್ರಾಂಶುಪಾಲ ಬೀರಣ್ಣ ನಾಯಕ್ ಮೊಗಟ ಕೃತಿ ಪರಿಚಯ ಮಾಡಿದರು. ಕೃತಿಯ ಕುರಿತಾಗಿ ತಹಶೀಲ್ದಾರ್ ಶ್ರೀಕೃಷ್ಣ ಕಾಮ್ಕರ್, ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಸುನಂದಾ ದಾಸ್, ನಿವೃತ್ತ ತಹಶೀಲ್ದಾರ್ ಡಿಜಿ ಹೆಗಡೆ ಮಾತನಾಡಿ ಶುಭ ಕೋರಿದರು. ಕವನ ಸಂಕಲನ ರಚಿಸಿದ ಕುರಿತು ರಚನಾಕಾರ ಸುಬ್ರಯ್ ಬಿದ್ರೆಮನೆ ಮಾತನಾಡಿದರು. ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕಾಧ್ಯಕ್ಷ ವೇಣುಗೋಪಾಲ್ ಮುದ್ದುಣಿ ಮಾತನಾಡಿ ಕವನ ಸಂಕಲನ ಯಶಸ್ಸು ಗಳಿಸಲಿ ಎಂದು ಹಾರೈಸಿದರು.
Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ. ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ 1/2, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, karwar. ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ನಮ್ಮಲ್ಲಿ AC, LED TV, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. 0% ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.
Baba Enterprises Earth Movers and Crane Services. ನಮ್ಮಲ್ಲಿ ಕಟ್ಟಡ ಕಾಮಗಾರಿ, ಕೈಗಾರಿಕೆ, ಗುತ್ತಿಗೆ ಕಾಮಗಾರಿಗಳಿಗೆ ಭಾರಿ ಗಾತ್ರದ ಸರಕು ಸಾಗಾಣಿಕೆಗಾಗಿ ಬೇಕಾಗುವ ಯಂತ್ರೋಪಕರಣಗಳು ಬಾಡಿಗೆಗೆ ಲಭ್ಯ ಇದೆ. 12 ton hydra, 15 ton hydra, 14 ton ಫರಾನ, 16 ton ಫರಾನ, 50 ton crane, JCB, back hoe ಲೋಡರ್ಗಳು ಬಾಡಿಗೆಗೆ ಸಿಗುತ್ತವೆ. ತ್ವರಿತಗತಿಯ ಹಾಗೂ ಗುಣಮಟ್ಟದ ಸೇವೆಗಾಗಿ ಸಂಪರ್ಕಿಸಿ Angad Singh, house number 2231E, Amar Sawmill, Marathi ಶಾಲೆ ಹಿಂಬದಿ, ಕೋಡಿಬಾಗ್, ಕಾರವಾರ.